ಹಾಯ್ ಹಲೋ ನಮಸ್ತೆ ಕರ್ನಾಟಕ, ಎಲ್ಲರೂ ಹೆಂಗಿದ್ರಿ? ಆರಾಮ? ಭಾಳ ದಿನ ಆಯ್ತು blog ಮಾಡಿದ್ದಿಲ್ಲ, blog ಮಾಡಕತ್ತೀನಿ. ಪ್ರೆಸೆಂಟ್ ನಾನು ಎಲ್ಲಿದ್ದೀನಿ ಅಂದರೆ ಮಿನಿ ಗೋವಾ. ಗೆಸ್ ಮಾಡ್ತೀರ ಮಿನಿ ಗೋವಾ ಅಂದರೆ ಎಲ್ಲಿ ಅಂತೇಳಿ? ಅದು ನಮ್ಮ ಕರ್ನಾಟಕ ಕೊಪ್ಪಳದಾಗ ಇರೋವಂಥದ್ದು. ಒಂದು ಟೈಮ್ನಾಗಿತ್ತು ಮಿನಿ ಗೋವಾ ಅಂತಿದ್ರು, ಬಟ್ ಪ್ರೆಸೆಂಟ್ ಇವಾಗ ಹೆಂಗಾಗೈತಿ ಅಂದರೆ ಹಳ್ಳ ಹಿಡ್ದು 12 ಆಗೈತಿ. ಅದು ಏನಂತ ವೀಡಿಯೋ ಪೂರ ತೋರಿಸ್ತೀನಿ ನೋಡಿರಿ. ಈ ಪ್ರೆಸೆಂಟ್ ನಾನು VIRUPAPUR Gaddi back side Virupaksheshwara temple ಒಳ್ಳೆ ನೀರು ನೋಡೋಕಂತ ಬಂದೆ. ಭಾಳ ವರ್ಷ ಆದ್ಮೇಲೆ ಬಂದಿದ್ದೆ VIRUPAPUR ಗಡ್ಡಿಗೆ. ಯಾರಾದರೂ VIRUPAPUR ಗಡ್ಡಿಗೆ ಬಂದಿದ್ರೆ ನೆನಪಿದ್ರೆ ಈ ಜಾಗ ಹೆಂಗಿತ್ತು ಅಂತ ಒಂದ್ಸಲ ಊಹೆ ಮಾಡ್ತಾರೆ ಅಷ್ಟೇ. ಮನುಷ್ಯರ ಮನಸ್ಸು ಒಂಥರ ಅನ್ಸ, ಇಲ್ಲೇ ನಾವು ಬಂದೋಗಿದ್ದು ಅಂತೇಳಿ. VIRUPAPUR ಗಡ್ಡಿ ಇತ್ತ ಅನ್ನೋ ಥರನೂ ನೋಡ್ರಿ ರೋಡು ಎಲ್ಲ ಡೆಮೋಲಿಷ್ ಮಾಡಿ ಮೋಜು ಮಸ್ತಿಗೆ ಒಂದು ಹೆಸರಾಗಿತ್ತು VIRUPAPUR ಗಡ್ಡಿ. ಈಗ ಮನೆ ಕಟ್ಟಿ ಅಂತಂದ್ರೆ ಕೊಡಾಗಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಯಾರಾದರೂ VIRUPAPUR ಗಡ್ಡಿಗೆ ಕರೆಕ್ಟಾಗಿ ನೆನಪಿರೋಂಗೆ ಬಂದು ಹೋದವ್ರು ಇದ್ರೆ ಕಾಮೆಂಟ್ ಮಾಡಿರಿ, ಈ ಜಾಗದಾಗ ಏನಿತ್ತು ಅಂತೇಳಿ. ಚಂದ ಹರಡತೈತಿ, ತೊಂದರೆ ಕೊಡೋದು ಬೇಡ. ಚಲೋ.
ಮನುಷ್ಯ ಅಡ್ಡಾಡೋದು ಬಿಟ್ಬಿಟ್ರೆ ಪ್ರಾಣಿ ಪಕ್ಷಿಗಳೆಲ್ಲ ಅಡ್ಡಾಡೋಕೆ ಚಾಲು ಮಾಡ್ತವೆ. ಎಷ್ಟು ಬೇಸರ ಇರ್ಬೇಕು ಮನುಷ್ಯ ಪ್ರಕೃತಿ. ಏನಂತೀರಿ? ಲೋಯ ಹಳ್ಳ ಇಲ್ಲಿದ್ದಾರೆ ಎಲ್ಲಿ ಶಿಫ್ಟ್ ಆಗ್ಯಾರ ಅಂತ ಗೊತ್ತಾಗಿಲ್ಲ. ಎಷ್ಟೋ ಮನೆಗಳಿದ್ವಿ, ಎಲ್ಲರೂ ಎಲ್ಲಿ ಶಿಫ್ಟ್ ಆಗ್ಯಾರ? VIRUPAPUR GADDI ದ್ವಾರ ಬಾಗಿಲು. ಆ್ಯಕ್ಚುಲಿ ರಿಟರ್ನ್ ಹೋಗೋ ಮುಂದೆ ವಿಡಿಯೋ ಮಾಡಾಕತ್ತೀನಿ. ಇದು VIRUPAPUR GADDI bridge. Full dam ನೀರು ಓಪನ್ ಮಾಡಿದ್ರು ಅಂದರೆ ಇದೇನೂ ಇರಲ್ಲ, ನೀರು ಬಂದಾಗುತ್ತೆ ರಸ್ತೆ ಎಲ್ಲ. ಅದೇ ಮಳೆ ನೀರಿಗೆ ಸಮುದ್ರ ತುಂಗಭದ್ರೆ ನದಿ ನೀರಿಗೆ ಎಲ್ಲ ಕಿತ್ಕೊಂಡು ಹೋಗೈತೆ ರೋಡ್ ಇದು. ಕಾರ್ ಬಂತು, ಅದು ಹೆಂಗೆ ಬಂತಂದು ಗೊತ್ತಾಗಿಲ್ಲ. ಕಾಶಂಕರ್ ಹೋಗಿ ಸಲ ಗಾಡಿ. ಇಲ್ಲಿ ಯಾವುದೋ ಒಂದು ರಮೇಶ್ ಪಿಕ್ಚರ್ ಶೂಟಿಂಗ್ ಆಗಿತ್ತು ಇಲ್ಲಿ ಬ್ರಿಡ್ಜ್ ಮೇಲೆ. ಈಗ ನೋಡ್ರಿ ಎರಡು ಭಾಗ ಆಗೈತೆ ಬ್ರಿಡ್ಜ್.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.